ಓಂ ಮಾತ್ರೇ ನಮಃ. ಓಂ ಮಾತೃಭ್ಯೋ ನಮಃ. ಓಂ ಪಿತ್ರೇ ನಮಃ. ಓಂ ಪಿತೃಭ್ಯೋ ನಮಃ. ಓಂ ಗುರುಭ್ಯೋ ನಮಃ. ಓಂ ಆಚಾರ್ಯೇಭ್ಯೋ ನಮಃ. ಓಂ ಮಹಾಗಣಪತಯೇ ನಮಃ. ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ. ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ, ನೀವು ಕೇವಲ ಒಂದು ಗೂಗಲ್ ಪೇಯನ್ನು ಈ ನಂಬರಿಗೆ ಮಾಡಿ ಅದರ ರಿಸಿಪ್ಟನ್ನು ಜಸ್ಟ್ ವಾಟ್ಸಪ್ಪಿಗೆ ಕಳಿಸಿ. ನೀವು ಯಾವುದೇ ಜಾತಕವನ್ನು ಯಾವ ಕಾರಣಕ್ಕೂ ಕಳಿಸಬೇಡಿ. ಟೈಪ್ ಮಾಡಿ ನಿಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ಊರು, ಸಮಯ ಇದಿಷ್ಟು ಇದ್ದು ನಿಮ್ಮ ಮುದ್ದಾದ ಹೆಸರೇನಿದೆ ಅಪ್ಪ ಅಮ್ಮ ಇಟ್ಟಿದ್ದು ಅದಷ್ಟನ್ನು ಕಳಿಸಿ. ಆಗ ನಿಮಗೆ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ನಾವು ಕೊಡ್ತೇವೆ. ಇನ್ನು ಎಷ್ಟು ಫೀಸು ಅಂತ ಕೇಳಿದರೆ ಅದು ನಿಮ್ಮ ಇಷ್ಟ. ಕೇರಳೀಯ ಪರಂಪರೆಯಲ್ಲಿ ನಾವು ಬಂದು ನಾವು ಜ್ಯೋತಿಷ್ಯವನ್ನು ಗೌರವಿಸ್ತಾ ಯಾವುದೇ ಫೀಸನ್ನು ಯಾವ ಕಾರಣಕ್ಕೂ ಫಿಕ್ಸ್ ಮಾಡಿಲ್ಲ. ಅದಕ್ಕಾಗಿ ಮತ್ತೆ ಯಾವ ಕಾರಣಕ್ಕೂ ಕಾಲ್ ಮಾಡಬೇಡಿ. ಮತ್ತು ನಿಮ್ಮ ಹುಟ್ಟಿದ ದಿನಾಂಕ ಇಲ್ಲ ಅಂದರೆ ನೀವು ಖಂಡಿತವಾಗಿಯೂ ದಿನಾಂಕ ಇಲ್ಲ ಅಂತ ನಮೂದಿಸಿ. ಹಾಗೂ ಇದರ ಒಂದು ಯಾವತ್ತು ನೀವು ಕಾಲ್ ಮಾಡ್ತೀರಾ ನಮಗೆ ಅಂತ ನಿಮ್ಮ ಒಂದು ಪ್ರಶ್ನೆ ಇದ್ದರೆ, ರಿಜಿಸ್ಟ್ರೇಷನ್ ನಂಬರ್ ಸಿಕ್ಕ ನಂತರದಲ್ಲಿ 10ರಿಂದ 15 ದಿನಗಳ ಒಳಗೆ ಅತಿ ಹೆಚ್ಚಿನ ಪ್ರಯತ್ನ ಪಡ್ತೇವೆ. ಅತಿಯಾದಂಥ ರಿಜಿಸ್ಟ್ರೇಷನ್ಗಳಾದಾಗ ನಿಮಗೆ ಸಮಯವನ್ನು ಕೊಟ್ಟು ಕೊಟ್ಟು ರಿಜಿಸ್ಟ್ರೇಷನ್ ನಂಬರ್ ವೈಸ್ ಕಾಲ್ ಮಾಡ್ತಾ ಹೋಗೋದ್ರಿಂದ ಸ್ವಲ್ಪ ವಿಳಂಬ ಆಗುವ ಸಾಧ್ಯತೆ ಇದೆ. 2 ತಿಂಗಳವರೆಗೂ ಕೂಡ, 3 ತಿಂಗಳವರೆಗೂ ಕೂಡ ಆದಂಥ ಘಟನೆಗಳು ಕೆಲವೊಮ್ಮೆ ಆಗಿದ್ದಾವೆ. ಹಾಗಾಗಿ ನಿಮ್ಮ ಯೋಗ ಅತಿ ಬೇಗ ಕೂಡ ಬರ್ಬೋದು. ಆದ್ದರಿಂದಾಗಿ ಈ ಒಂದು ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಜಸ್ಟ್ ನೀವು ಈ ರೀತಿಯಾಗಿ ವಾಟ್ಸಪ್ಪನ್ನು ಮಾಡುವ ಮೂಲಕವಾಗಿ ನಮ್ಮ ಕರೆಯನ್ನು ನಿರೀಕ್ಷಿಸಬಹುದು. ವಿಶ್ವಾವಸು ಸಂವತ್ಸರದ ಶ್ರಾವಣ ಮಾಸಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಮಿತ್ರರೇ, ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ನಾಗಪಂಚಮಿ, ವರಮಹಾಲಕ್ಷ್ಮಿ ವ್ರತ ಹಾಗೂ ರಕ್ಷಾಬಂಧನ, ಕೃಷ್ಣಾಷ್ಟಮಿ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಇವೆಲ್ಲಕ್ಕೂ ಕೂಡ, ಈ ಎಲ್ಲ ಮಹೋತ್ಸವಗಳು ಕೂಡ ಈ ಶ್ರಾವಣ ಮಾಸದ ಒಂದು ಸಾಕ್ಷ್ಯಗಳಾಗ್ತವೆ. ಇದಕ್ಕೆಲ್ಲ ತಮಗೆ ಹಾರ್ದಿಕ ಶುಭಾಶಯಗಳು. ಇದರ ಜೊತೆಗೆ ಶ್ರಾವಣ ಮಾಸ ಪ್ರಾರಂಭವಾಗುವುದು ಶುಕ್ರವಾರ ದಿವಸ 25/7 ಜುಲೈ 25ರಂದು ಪ್ರಾರಂಭವಾಗುತ್ತೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಹಾಗೂ 23 ಆಗಸ್ಟಂದು ಇದು ಅಮಾವಾಸ್ಯೆ ಶನಿವಾರ ದಿವಸ ಸಮಾಪ್ತಿಯನ್ನು ಹೊಂದುತ್ತೆ. ಸಂಪೂರ್ಣ ಶ್ರಾವಣ ಮಾಸದ ಈ ವ್ಯಾಪ್ತಿಯು ಅನೇಕ ಭೌಗೋಳಿಕ ಕೌತೂಹಲಕ್ಕೆ ಕಾರಣ ಕೂಡ ಹೌದು.
ಶುಕ್ರನು ಎರಡು ರಾಶಿಯನ್ನು ಅಂದರೆ ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಬೀರುವಂತಹ ವಿಶೇಷವಾದ ಮಾಸ. ಹಣಕಾರಕ, ಸ್ತ್ರೀಕಾರಕ ಇತ್ಯಾದಿಗಳಾಗಿರ್ತಕ್ಕಂತಹ ಶುಕ್ರನು ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಈ ಶ್ರಾವಣ ಮಾಸದಲ್ಲಿ ಬೀರ್ತಾ ಇದ್ದಾನೆ. ಹಾಗೆ ಕುಜನು ಕೂಡ ಒಂದು ರಾಶಿಯನ್ನು ಬದಲಾಯಿಸ್ತಾ ಇದ್ದಾನೆ. ಹಾಗೆಯೇ ರವಿ ಕೂಡ ಒಂದು ರಾಶಿಯನ್ನು ಬದಲಾಯಿಸಿ ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇಲ್ಲಿ ವಿಶೇಷವಾಗಿ ಮಿಥುನ, ಕಟಕ, ಸಿಂಹ, ಕನ್ಯಾದಲ್ಲಿ ಈ ಶ್ರಾವಣ ಮಾಸದಲ್ಲಿ ಈ ಒಂದು ಭಾಗದಲ್ಲಿ ಮಾತ್ರ ಗ್ರಹ ಸ್ಥಿತಿಗಳು ನಾಲ್ಕು ವಿಧವಾಗಿ ಬದಲಾಗ್ತಾ ಇದ್ದಾವೆ. ಮೂರು ಗ್ರಹಗಳು ಶುಕ್ರ ಮತ್ತು ರವಿ ಮತ್ತು ಕುಜ. ಶುಕ್ರನು ಎರಡು ಬಾರಿಯೂ ಈ ರಾಶಿಯನ್ನು ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಶುಕ್ರನು 26/7ರಂದು ಈ ಶುಕ್ಲ ಪಕ್ಷ ದ್ವಿತೀಯದಂದು, ಶ್ರಾವಣ ಮಾಸ ಶುಕ್ಲ ಪಕ್ಷ ದ್ವಿತೀಯ ಶನಿವಾರ ದಿವಸ ಇವನು ಮಿಥುನಕ್ಕೆ ವೃಷಭದಿಂದ ಪ್ರವೇಶ ಮಾಡ್ತಾ ಇದ್ದಾನೆ. ಮಿಥುನ ಸಂಕ್ರಮಣ ಶುಕ್ರನಿಗೆ. ಹಾಗೆ 28/7 ಕನ್ಯಾ ರಾಶಿಯಲ್ಲಿ ಕುಜ, ಶ್ರಾವಣ ಶುಕ್ಲ ಚತುರ್ಥಿಯಂದು ಸೋಮವಾರ ದಿವಸ ಈ ಕುಜನು ಕನ್ಯಾಕ್ಕೆ ಸಿಂಹದಿಂದ ಕನ್ಯಾಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಶುಕ್ರನ ಪ್ರವೇಶ, ಕುಜನ ಪ್ರವೇಶ ಆದ ಮೇಲೆ ಮುಂದೆ 17/8 ಸಿಂಹಕ್ಕೆ ರವಿ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಕೃಷ್ಣಾಷ್ಟಮಿಯನ್ನು ಮುಗಿಸಿ ಈ ಒಂದು ಶ್ರಾವಣ ಮಾಸ ಕೃಷ್ಣ ಪಕ್ಷದ ನವಮಿಯ ದಿವಸ, ಅಷ್ಟಮಿಯನ್ನು ಮುಗಿಸಿ ಮರು ದಿವಸ ಭಾನುವಾರ ದಿವಸ ಈ ರವಿಯು ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಹಾಗೆ 20/8/25ರಂದು ಶುಕ್ರನು ಬುಧವಾರ ದಿವಸ ಶ್ರಾವಣ ಕೃಷ್ಣ ದ್ವಾದಶಿ ಎಂದು ಈ ಶುಕ್ರನು ಮಿಥುನದಿಂದ ಕರ್ಕಾಟಕಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಬಾರಿ ರವಿಯಿಂದ ಸಿಂಹ ಸಂಕ್ರಮಣ, ಇದು ಅದ್ಭುತವಾದ ಫಲವನ್ನು ಕೊಡಲಿಕ್ಕಿದೆ. ಹಾಗೆಯೇ ಈ ಒಂದು ಗ್ರಹ ಸ್ಥಿತಿಯಲ್ಲಿ ಶ್ರಾವಣ ಮಾಸದಲ್ಲಿ ನೋಡಿದಾಗ ಈ ಒಂದು ಕುಂಭರಾಶಿಯಲ್ಲಿ ರಾಹು ನಿರಂತರ ಅಲ್ಲೇ ಇದ್ದಾನೆ. ಶನೈಶ್ಚರನು ಕೂಡ ಈ ಶನೈಶ್ಚರ ಮೀನರಾಶಿಯಲ್ಲೇ ಇದ್ದಾನೆ. ಹಾಗೆ ಕೇತು ಕೂಡ ಸಿಂಹರಾಶಿಯಲ್ಲಿಯೇ ಹಾಗೆ ಸ್ಥಿತನಾಗಿದ್ದಾನೆ. ಇನ್ನು ಗುರು ಸ್ಥಿರವಾಗಿ ಇದೇ ರಾಶಿಯಲ್ಲಿ ಇರುವಂಥದ್ದು. ಗುರು, ಶನಿ, ರಾಹು, ಕೇತು ನಾಲ್ಕು ಗ್ರಹಗಳು ಸ್ಥಿರವಾಗಿ ಇಲ್ಲಿದ್ದಾವೆ. ಇನ್ನು ಮೂರು ಗ್ರಹಗಳು ಶುಕ್ರ, ರವಿ ಮತ್ತು ಕುಜ ಗ್ರಹಗಳು ತನ್ನ ಸ್ಥಿತಿಗತಿಗಳನ್ನು ಬದಲಾಯಿಸ್ತಾ ಇದ್ದಾವೆ. ಬುಧ ಮಾತ್ರ ಈ ಒಂದು ಮಾಸದಲ್ಲಿ ಇಲ್ಲೇ ಇರ್ತಾನೆ. ಚಂದ್ರ ಗೊತ್ತೇ ಇದೆ, ಪ್ರತಿ ರಾಶಿಯನ್ನು ಕೂಡ ನಿರಂತರವಾಗಿ ಚಲಿಸ್ತಾ ಬರ್ತಾನೆ. ಈ ಚಂದ್ರನ ಚಲನೆಯಿಂದ ಅಮಾವಾಸ್ಯೆಯ ನಂತರದ ದಿನದಲ್ಲಿ ಈ ಒಂದು ಶನೈಶ್ಚರನ ದಿನದಂದು ಮಕರ ರಾಶಿಯಲ್ಲಿ ಶ್ರವಣ ನಕ್ಷತ್ರ ಇರುವ ದಿವಸ, ಕೆಲವೊಬ್ಬರು ಇದನ್ನು ತಪ್ಪಾಗಿ ಅರ್ಥೈಸಿಕೊಂಡು ಮೆಸೇಜ್ ಕಾಮೆಂಟ್ ಮಾಡಿದ್ದಾರೆ, ಸ್ವಲ್ಪ ಗಮನಿಸಿ. ಶ್ರಾವಣ ಮಾಸ ಪ್ರಾರಂಭವಾಗುವಂಥದ್ದು ಈ ಒಂದು ಅಮಾವಾಸ್ಯೆಯ ನಂತರದ ಪಾಡ್ಯದಿಂದ, ಅದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ 25/7ರಿಂದ 23/8ಕ್ಕೆ ಸಮಾಪ್ತಿಯಾಗತ್ತೆ. ಅವತ್ತು 23/8 ಒಂದು ಅಮಾವಾಸ್ಯೆ ಇರುತ್ತೆ. ಅದು ಈ ಬಾರಿ ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಅಮಾವಾಸ್ಯೆ ಕೊನೆಗೊಳ್ಳುತ್ತೆ. ಹಾಗೆ ಈ ಶ್ರವಣ ಮಹಾನಕ್ಷತ್ರ ಇರುವ ದಿವಸ ಆಗಸ್ಟ್ 9ರಂದು ಶನಿವಾರದಂದೇ ಶನಿಯ ಮನೆಯಲ್ಲಿಯೇ ಈ ಒಂದು ಪೌರ್ಣಿಮೆ ಸಂಭವಿಸ್ತಾ ಇದೆ. ಶ್ರವಣ ನಕ್ಷತ್ರ ಇರುವಾಗ ಮಕರ ರಾಶಿಯಲ್ಲಿ ಪೌರ್ಣಿಮೆ. ಹಾಗಾಗಿ ಈ ಶ್ರವಣ ನಕ್ಷತ್ರ ಇರುವಾಗ ಪೌರ್ಣಿಮೆ ಇರುವುದರಿಂದಲೇ ಇದನ್ನ ಶ್ರಾವಣ ಮಾಸ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಹುಣ್ಣಿಮೆಯು ಮಾಸದ ನಿರ್ಣಾಯಕವಾದಂತಹ ದಕ್ಷಿಣ ಭಾರತದಲ್ಲಿ ನಿರ್ಣಾಯಕ ಸ್ಥಾನವನ್ನು ಪಡೆದಿರುತ್ತೆ. ಹಾಗಾಗಿ ಈ ಬಾರಿ ಹುಣ್ಣಿಮೆಯು ಶನಿವಾರ ಇದೆ. ವಿಶೇಷವಾಗಿ ಈ ಒಂದು ಪ್ರಾರಂಭವಾಗುವಂತಹ ದಿವಸ ಶುಕ್ರವಾರವಾದರೂ ಅಮಾವಾಸ್ಯೆಯೂ ಶನಿವಾರ ಬಂದಿದೆ. ಹಾಗೂ ಈ ಹುಣ್ಣಿಮೆಯು ಕೂಡ ಶನಿವಾರ, ಶ್ರಾವಣ ಶನಿವಾರ. ಇದು ವಿಶೇಷವಾದ ಫಲವನ್ನು ನಾವು ನಿಮ್ಮ ನಿಮ್ಮ ರಾಶಿಗೆ ತಕ್ಕಂತೆ ಮುಂದೆ ಹೇಳ್ತಾ ಹೋಗ್ತೀವಿ. ನಿಮ್ಮ ರಾಶಿಯಲ್ಲಿ ಈ ಒಂದು ಶನಿವಾರದ ಮಹತ್ವ ಏನಿದೆ, ಅದರಿಂದ ಯಾವ್ಯಾವ ಶನೈಶ್ಚರನ ಪ್ರಮುಖವಾದ ಭಾಗ ಇದೆ, ಅದನ್ನು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ನೋಡೋಣ. ಅನೇಕ ಶನಿ ದೋಷಗಳಿಗೆ, ಅನೇಕರಿಗೆ ಸಾಡೆ ಸಾತ್ ಇರ್ಬೋದು, ಪಂಚಮ ಶನಿ ಇರ್ಬೋದು, ಅರ್ಧಾಷ್ಟಮ ಶನಿ ಇರ್ಬೋದು, ಅಷ್ಟಮ ಶನಿ ಇರ್ಬೋದು. ಈ ಶ್ರಾವಣ ಮಾಸ ಅವರೆಲ್ಲರಿಗೂ ಕೂಡ ಶನೈಶ್ಚರನ ಅರ್ಥಾತ್ ಪೂರ್ವಜನ್ಮದ ಪಾಪಾಂಶದ ಕೆಟ್ಟ ಫಲದಿಂದ ಮುಕ್ತವಾಗುವ ಒಂದು ಅದ್ಭುತ ಮಾಸ ಶ್ರಾವಣ ಮಾಸ. ಈ ಮಾಸ ತಮಗೆಲ್ಲ ಒಳ್ಳೆಯದನ್ನು ಮಾಡ್ತದೆ ಅನ್ನುವಂತಹ ಸಂಪೂರ್ಣ ಭರವಸೆಯೊಂದಿಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗೆ ಈ ವಿಡಿಯೋವನ್ನು ಖಂಡಿತವಾಗಿಯೂ ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ನೀವು ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದಂತೆ ಆಗ್ತದೆ. ಯಾಕೆ ಅಂತ ಕೇಳಿದ್ರೆ ಅವರ ಮನೋಬಲವನ್ನು ವೃದ್ಧಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಮಿತ್ರರೇ. ಹಾಗಾಗಿ ಈ ಒಂದು ಶ್ರಾವಣ ಮಾಸದ ಫಲವನ್ನು ನೀವೊಂದೇ ಅಲ್ಲದೆ ನೀವು ಸ್ವಾರ್ಥಿಗಳಲ್ಲದ ನೀವು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಈ ಒಂದು ವಿಡಿಯೋ ಅನೇಕರಿಗೆ ತಲುಪುವ ಮೂಲಕವಾಗಿ ಅವರ ಮನೋಬಲ ವೃದ್ಧಿಯಾಗಿ ಅವರ ಜೀವನ ಸುಗಮವಾಗಲಿ, ಶನೈಶ್ಚರನ ಆ ಒಂದು ಕಾಟದಿಂದ ಕೂಡ ಅವರು ತಪ್ಪಿಸಿಕೊಂಡು ಉತ್ತಮ ಜೀವನ ಮಾಡುವಂತಹ ಅವಕಾಶ ಅವರಿಗೆ ಲಭ್ಯವಾಗಲಿ ಎನ್ನುವ ದೃಷ್ಟಿಯಿಂದ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಕಾಮೆಂಟ್ ಮಾಡೋದನ್ನು ಯಾವ ಕಾರಣಕ್ಕೂ ಮರಿಬೇಡಿ. ಧನ್ಯವಾದಗಳು ಮಿತ್ರರೇ. ಮುಂದಿನ ರಾಶಿಯ ಫಲವನ್ನು ನೋಡೋಣ ಬನ್ನಿ. ಧನುರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಒಂದು ವಿಶ್ವಾಸ ಸಂವತ್ಸರದ ಶ್ರಾವಣ ಮಾಸ ಉತ್ತಮ ಫಲವನ್ನು ನೀಡಲಿ ಎನ್ನುವ ಚಿಂತನೆಯೊಂದಿಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇವೆ.
ಈ ಧನುರಾಶಿ ಸಂಜಾತರೆಲ್ಲರೂ ಕೂಡ ಗುರುವಿನ ಅಧಿಪತ್ಯವನ್ನು ಹೊಂದಿದ್ದು ಅತ್ಯುತ್ತಮ ಸಂಸ್ಕಾರವಂತರಾಗುವ, ಪೂರ್ವಜನ್ಮದಿಂದಲೇ ಉತ್ತಮ ಸಂಸ್ಕಾರವನ್ನು ಪಡೆದಿರುವ ಜನಸಂಖ್ಯೆ ಅತಿ ಹೆಚ್ಚು ಇರುವಂತಹ ಲಕ್ಷಣಗಳು. ಹಾಗಾಗಿ ಸಂಸ್ಕಾರವಂತರಾದ ನೀವೆಲ್ಲರೂ ಕೂಡ ನಿಮ್ಮ ಮೇಲೆ ನಾನು ಭರವಸೆ ಇಡ್ತಾ ಒಂದು ಮಾತನ್ನು ಹೇಳ್ತೇನೆ. ಈ ಶ್ರಾವಣ ಮಾಸದ ಈ ಒಂದು ಫಲವನ್ನು ಖಂಡಿತವಾಗಿಯೂ ಅನೇಕರಿಗೆ ಶೇರ್ ಮಾಡೋ ಮೂಲಕವಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವ ಸಂಸ್ಕಾರದೊಂದಿಗೆ ನೀವು ಶೇರ್ ಮಾಡೇ ಮಾಡ್ತೀರಾ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲೆಲ್ಲಿ ಆಗತ್ತೋ ಅಲ್ಲೆಲ್ಲ ಖಂಡಿತವಾಗಿ ಶೇರ್ ಮಾಡೋ ಮೂಲಕ ನನಗೆ ಲಾಭ ಇದೆ ಅನ್ನುವ ದೃಷ್ಟಿಯಿಂದ ಅಲ್ಲ, ಇಲ್ಲಿ ನಿಸ್ವಾರ್ಥವಾಗಿ ಹೇಳುವ ಮಾತುಗಳಿಂದ ಅದನ್ನು ಅನುಸರಿಸುವ ವ್ಯಕ್ತಿಗಳು ಉತ್ತಮವಾದಂತಹ ಆ ಒಂದು ಮನೋಬಲವನ್ನು ಪಡೆದು ಉತ್ತಮ ಜೀವನ ನಡೆಸಲಿ ಎನ್ನುವುದಕ್ಕೆ ನನ್ನ ಜೊತೆ ನೀವು ಕೂಡ ಕೈ ಜೋಡಿಸ್ತೀರಾ ಅಂತ ಭಾವಿಸ್ತಾ ಈ ರಾಶಿಯ ಫಲವನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಮುಖ್ಯವಾಗಿ ಗಮನಿಸುವಂಥದ್ದು, ಈ ರಾಶಿಯ ಅಧಿಪತಿ ಅಂತ ಗುರು ನಿಮಗೆ ಗೊತ್ತೇ ಇದೆ. ಈ ಒಂದು ಆಕಾರದಲ್ಲಿ ಈ ನವಗ್ರಹ ಸ್ಥಾಪನೆಯಲ್ಲಿ ಉತ್ತರ ದಿಕ್ಕಿನಲ್ಲಿ ವಿಶಾಲ ಮನೋಭಾವನೆಯ ಸಂಕೇತವಾಗಿ ಗುರುತತ್ವವು ಜಾಗೃತವಾಗುವಂತಹ ವಿಶಾಲ ಮನೋಭಾವನೆಯನ್ನ ವಸುಧೈವ ಕುಟುಂಬಕಂ ಎನ್ನುವಂತಹ ಚಿಂತನೆಯನ್ನು ಹೊಂದಿದ ಮನಸ್ಥಿತಿಯನ್ನು ಈ ಧನುರಾಶಿ ಹೇಳ್ತಾ ಇದೆ. ಈ ಧನುರಾಶಿಯ ಅಧಿಪತಿಯನ್ನು ಮೊದಲು ಗಮನಿಸಿದಾಗ ಗುರುವು ನಿರಂತರವಾಗಿ ಈ ವರ್ಷ ಇಲ್ಲಿಯೇ ಮಿಥುನದಲ್ಲಿದ್ದು ನೇರವಾಗಿ ತನ್ನ ರಾಶಿಯ ಮೇಲೆ ತಾನು ದೃಷ್ಟಿಯನ್ನು ಬೀರಿರುವುದು ಪೂರ್ವಜನ್ಮದ ಅನೇಕ ವರ್ಷಗಳಿಂದ ಗಳಿಸಿದಂತಹ ಉತ್ತಮವಾದ ಜ್ಞಾನವು ಮತ್ತು ಉತ್ತಮವಾದ ಸಂಸ್ಕಾರವು ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದಂತಹ ಕಾರ್ಯನಿರ್ವಹಿಸಿ ಈ ಒಂದು ಶ್ರಾವಣ ಮಾಸದಲ್ಲಿ ನೀವು ಮಾಡಿದ ಪೂಜಾ ಫಲಗಳು, ಅನೇಕ ಜನ್ಮದ ಪೂಜಾ ಫಲಗಳು ಲಭ್ಯವಾಗುವಂತಹ ಯೋಗವನ್ನು ಈ ಶ್ರಾವಣ ಮಾಸ ನಿಮಗೆ ತಂದುಕೊಡ್ತಾ ಇದೆ. ಆದರೆ ಇದರಲ್ಲಿ ಗಮನಿಸುವಂಥದ್ದು, ಈ ಸಪ್ತಮಾಧಿಪತಿಯಾದಂತಹ ಬುಧ ಅಷ್ಟಮದಲ್ಲಿ ಬಂದಿರುವುದರಿಂದ ನೀವು ಆಡುವ ಮಾತುಗಳು ಮತ್ತು ನಿರ್ಧಾರಗಳು ಈ ಜ್ಞಾನಕ್ಕೆ ಯೋಗ್ಯವಾಗಿರುವಂಥದ್ದೇ ಆಗಿರಬೇಕಾಗತ್ತೆ. ಇದು ವ್ಯತ್ಯಾಸ ಆಗುವ ಲಕ್ಷಣ ಈ ಶ್ರಾವಣ ಮಾಸದಲ್ಲಿ ಇರುವುದರಿಂದ ಅಲ್ಲಿಯವರೆಗೆ ಬಂದಾಗ ನಾನು ಹೇಳ್ತೇನೆ. ಈಗ ನೋಡಿ, ಧನುರಾಶಿಯ ಎರಡನೇ ರಾಶಿಯೇ ಕುಟುಂಬ ಸ್ಥಾನ, ನಿಮಗೆ ಮಿತ್ರಸ್ಥಾನ ಮತ್ತು ಈ ಎಲ್ಲ ವ್ಯಾವಹಾರಿಕ ಪಾರ್ಟ್ನರ್ ಇತ್ಯಾದಿಗಳ ಸ್ಥಾನ, ಶನಿಯ ಒಂದು ಪ್ರಾಬಲ್ಯತೆ. ಆ ಶನಿಯು ನಾಲ್ಕನೇ ಮನೆಯಲ್ಲಿರುವಂಥದ್ದು, ಅರ್ಧಾಷ್ಟಮ ಶನಿ ಎಂಬುದಾಗಿಯೂ ಕೇಳ್ತೇವೆ. ಹಾಗಾಗಿ ಈಶ್ವರ ಆರಾಧನೆಯನ್ನು ಮಾಡ್ತಾ ಇದ್ದರೆ ಈ ಒಂದು ಮಿತ್ರಕ್ಷೇತ್ರ, ಕುಟುಂಬ ಕ್ಷೇತ್ರ, ಹಣಕಾಸಿನ ಕ್ಷೇತ್ರದಲ್ಲಿ ಉಂಟಾಗುವಂತಹ ಏರುಪೇರುಗಳಿಗೆ ಅತಿ ಸುಲಭವಾದ ಪರಿಹಾರ ನಿಮಗೆ ಲಭ್ಯವಾಗುತ್ತೆ. ಹಾಗೆ ಈ ಗುರುವಿನ ದೃಷ್ಟಿಯೇ ಇರುವುದರಿಂದಾಗಿ, ಚತುರ್ಥಾಧಿಪತಿಯ ಗುರುವು ಅವನೇ ಆಗಿರುವುದರಿಂದಾಗಿ ಮಾನಸಿಕ ಸುಖಕ್ಕೆ ಪೂರ್ವಜನ್ಮದ ಪುಣ್ಯಾಂಶವು ಈ ಜನ್ಮದಲ್ಲಿ ನಿಮ್ಮ ದೇವತಾರಾಧನೆ, ಹಿಂದಿನ ಜನ್ಮದ ದೇವತಾರಾಧನೆ, ಹಾಗೆಯೇ ನಿಮ್ಮ ಪಿತೃವರ್ಗದಲ್ಲಿ ಮಾಡಿದಂತಹ ಕುಲದೇವತಾ ಆರಾಧನೆಯ ಫಲಗಳಿಂದ ಮಾನಸಿಕ ಸುಖ, ನೆಮ್ಮದಿ ಸಿಗುವಂತಹ ಅದ್ಭುತವಾದ ಯೋಗ ಈ ಶ್ರಾವಣ ಮಾಸ ನಿಮಗೆ ಖಂಡಿತವಾಗಿಯೂ ನೀಡುತ್ತೆ.
ಹಾಗೆ ಇನ್ನು ತೃತೀಯಾಧಿಪತಿಯು ಕೂಡ ಶನಿಯಾಗಿದ್ದು, ತೃತೀಯದಲ್ಲಿ ರಾಹು ಇದ್ದು ಮಾತುಕತೆಗಳಲ್ಲಿ ಅನೇಕ ಗೊಂದಲಗಳು, ಅನೇಕ ವ್ಯವಹಾರಗಳಲ್ಲಿ ಮಾಡುವ ಮಾತುಕತೆಗಳು ಮತ್ತು ನಿಮ್ಮ ಮಾತುಗಳು ತೃತೀಯದಲ್ಲಿ ರಾಹು ಇದ್ದು ಅಷ್ಟಮದಲ್ಲಿ ಬುಧನಿರುವುದರಿಂದ ಮಾತುಗಳು ಸ್ವಲ್ಪ ಈ ಪೂರ್ವಜನ್ಮದ ಪಾಪಾಂಶವನ್ನು ಬೆರೆಸಿ ಬಂದರೆ ದೋಷವಾಗ್ತದೆ. ಇದನ್ನು ತುಂಬ ಎಚ್ಚರಿಕೆಯಿಂದ ಗಮನಿಸಬೇಕು. ಇದರ ಬಗ್ಗೆ ಅತ್ಯಂತ ವೈಜ್ಞಾನಿಕವಾದ ಒಂದು ಕಾರಣವನ್ನು ಈ ವಿಡಿಯೋದ ಕೊನೆಯಲ್ಲಿ ಖಂಡಿತವಾಗಿ ನಿಮಗೆ ಹೇಳ್ತೇನೆ. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಸಂಪೂರ್ಣ ವಿಡಿಯೋ ನೋಡಿ, ಹಾಗೆ ಅನೇಕರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮಧ್ಯದಲ್ಲಿ ಸಬ್ಸ್ಕ್ರೈಬ್ ಮಾಡಿದಂಥ ತಮಗೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು ಕೂಡ. ಹಾಗೆ ನೋಡಿ, ಈ ಒಂದು ಗುರು ಇದಾನಲ್ಲ, ನೇರವಾದ ದೃಷ್ಟಿಯನ್ನು ಹೊಂದಿದ್ದು ಇದು ನಿಮಗೆ ಅಧ್ಯಾತ್ಮ ಸಾಧನೆಯ ಯೋಗವನ್ನು ಕೂಡ ಕೊಡುತ್ತೆ. ಹಾಗಾಗಿ ಶಿವಮೊಗ್ಗ ಜನತೆಯಲ್ಲಿ ಒಂದು ಸಣ್ಣ ವಿನಂತಿಯನ್ನು ಈ ಕ್ಷಣದಲ್ಲಿ ನಾನು ಮಾಡ್ಕೋತಾ ಇದ್ದೇನೆ. ಧನುರಾಶಿ ಸಂಜಾತರು ಯಾರೇ ಇರ್ಬೋದು, ನಾವು ಭಾರತ ಸರ್ಕಾರದಿಂದ ಪೇಟೆಂಟ್ ಪಡೆದಂತಹ ಒಂದು ಸರಸ್ವತಿ ಧ್ಯಾನ ಆರ್ಷ ಪರಂಪರೆಯ ಅನುಗುಣವಾಗಿ ಪಡೆದಂತಹ ಏಕಸ್ವಾಮ್ಯತ್ವವನ್ನು ಇಂಟರ್ನ್ಯಾಷನಲ್ ಮೆಡಿಟೇಷನ್ ಕೋರ್ಸ್ ಎಂಬುದಾಗಿ ನಮ್ಮ ಟ್ರಸ್ಟ್ ವತಿಯಿಂದ ಪ್ರಾರಂಭ ಮಾಡಿ ಆಗಿದೆ. ನಿಮ್ಮ ಅನೇಕ ವಿಧವಾದಂತಹ ಸ್ಟ್ರೆಸ್ಗಳನ್ನು ಕಡಿಮೆ ಮಾಡಿಕೊಂಡು ನಿಮ್ಮ ಎಲ್ಲ ಈ ಗುರು ಮತ್ತು ಬುಧ ಗ್ರಹಗಳಿಂದ ಉಂಟಾಗ್ತಕ್ಕಂತಹ ಯಾವೆಲ್ಲ ಒಳ್ಳೆಯ ಫಲ ಇದನ್ನು ಹೇಗೆ ಪಡೆಯೋದು ಮತ್ತು ಮನಸ್ಸಿನ ಮೂಲಕವಾಗಿ ನಮ್ಮ ದೇಹದಲ್ಲಿ ಅನಾರೋಗ್ಯಕ್ಕೆ ಹೇಗೆ ಸಂದೇಶವನ್ನು ರವಾನೆ ಮಾಡುವುದು, ಅನೇಕ ವಿಚಾರಗಳು ಮನಸ್ಸಿನ ಪ್ರಕ್ರಿಯೆ ಬಗ್ಗೆ ಇವೆಲ್ಲವನ್ನೂ ಕೂಡ ಸಂಪೂರ್ಣವಾದ ಮಾಹಿತಿಯೊಂದಿಗೆ ಧ್ಯಾನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಧ್ಯಾನಂ ಅಂತ ವಾಟ್ಸಪ್ ಮಾಡಿದರೆ ಸಾಕು. ಶಿವಮೊಗ್ಗ ಜನತೆಯಲ್ಲಿ ಆಫ್ಲೈನಲ್ಲಿ ಈಗಾಗಲೇ ಪ್ರಾರಂಭವಾಗಿದೆ, ಬಂದು ಜಾಯ್ನ್ ಆಗಿ ಸದುಪಯೋಗ ಮಾಡಿಕೊಳ್ಳಿ. ಹಾಗೆಯೇ ಈ ಒಂದು ರಾಶಿ ಅಧಿಪತಿ ಗುರುವು ಸಪ್ತಮದಲ್ಲಿದ್ದರು, ಈ ಒಂದು ಗುರುವು ಇರುವಂಥದ್ದು ಬುಧನ ಮನೆಯಲ್ಲಾಗಿದ್ದು, ಆರನೇ ಮನೆಯ ಅಧಿಪತಿಯ ಯುತಿಯೂ ಕೂಡ ಈ ಒಂದು ಇದರಲ್ಲಿ ಮಾಸದಲ್ಲಿ ಉಂಟಾಗ್ತಾ, ಆ ಒಂದು ಬುಧನು ಕೂಡ ಅಷ್ಟಮಕ್ಕೆ ಬಂದು, ಸಪ್ತಮಾಧಿಪತಿ ಅಂತ ಬುಧನು ಅಷ್ಟಮಕ್ಕೆ ಬಂದಿದ್ದರಿಂದ ಅನೇಕ ವಿಧವಾದ ಮಿಶ್ರಿತ ಫಲಗಳು ಉಂಟಾಗ್ತದೆ. ಈಗ ಮೊದಲನೇದಾಗಿ ನೋಡ್ತಾ ಹೋದರೆ ಈ ರಾಹುವಿನಿಂದ ಮತ್ತು ಈ ಬುಧನಿಂದ ಉಂಟಾಗುವ ದೋಷಗಳನ್ನು ಮುಂದೆ ಬುಧನ ಸಮೀಪ ಬಂದಾಗ ಹೇಳ್ತೇನೆ. ಈ ಶನೈಶ್ಚರನು ಚತುರ್ಥದಲ್ಲಿರುವುದರಿಂದ ನಿಮ್ಮ ಮಾತುಕತೆಗಳು ಇತ್ಯಾದಿಗಳು ಒಂದು ಸರಿಯಾದಂತಹ ಸ್ಥಳಕ್ಕೆ ಹೋಗ್ತವೆ. ವ್ಯಯಾಧಿಪತಿ ಮತ್ತು ವಿದ್ಯಾಧಿಪತಿ ಅಂತ ಜ್ಞಾನದ ಅಧಿಪತಿ ಅಂತ ಕುಜನು ದೃಷ್ಟಿ ನೇರವಾಗಿ 11ನೇ ಮನೆ 10ನೇ ಮನೆಯಲ್ಲಿ ಉದ್ಯೋಗದ ಸ್ಥಳದಲ್ಲಿ ಕಂಡು ಬರುವುದರಿಂದ ಉದ್ಯೋಗ ಸ್ಥಳದಲ್ಲಿ ಶನಿಯ ಪ್ರಭಾವದಿಂದ ನೀವು ಆಡುವ ಮಾತುಗಳು ಅತ್ಯಂತ ಮುಖ್ಯವಾಗ್ತದೆ, ಅತ್ಯಂತ ಮುಖ್ಯವಾಗತ್ತೆ. ಆಡುವ ಮಾತಿನ ಮೇಲೆ ತುಂಬ ಎಚ್ಚರ ಬೇಕು, ಇಲ್ಲ ಅಂದರೆ ಸುಮ್ಮನೆ ಜಗಳ ಆಗತ್ತೆ. ಕುಜನ ಪ್ರಭಾವ ಕೆಟ್ಟದಾಗಿ ಬಿತ್ತು ಅಂತಾದರೆ ಅಲ್ಲಿ ಅನೇಕ ವಿಧವಾದಂಥ ಕ್ಲ್ಯಾಶ್ ಆಗಿ ಉದ್ಯೋಗ ಕಳೆದುಕೊಳ್ಳುವ ಯೋಗ ಬರ್ತದೆ. ನಾವು ಉದ್ಯೋಗದಲ್ಲಿ ಬಡ್ತಿಯನ್ನು ಪಡೆಯುವ ಚಿಂತನೆಯನ್ನು ಮಾಡಿಕೊಂಡು ನಿಮ್ಮ ಮಾತುಗಳಿರ್ಬೇಕಾಗತ್ತೆ. ಆದರೆ ಅದು ನಿಮ್ಮ ಸ್ವಾರ್ಥವಾಗಿದೆ ಅಂತ ಗೊತ್ತಾದರೆ ಉದ್ಯೋಗದಿಂದ ತೆಗೆದುಹಾಕುವ ಯೋಗ ಕೂಡ ಇಲ್ಲಿ ಬರ್ತದೆ. 10ನೇ ಮನೆಯಲ್ಲಿ ವ್ಯಯಾಧಿಪತಿಯಾದ ಕುಜನಿಂದ ಒಂದು ಉದ್ಯೋಗವನ್ನು ಕಳೆದುಕೊಂಡು ಮತ್ತೊಂದು ಉದ್ಯೋಗವನ್ನು ಮಾಡುವಂಥ ಯೋಗ ಕೂಡ ಖಂಡಿತವಾಗಿ ಬರ್ತದೆ. ಆದರೆ ಅದು ನಿಮ್ಮ ಜ್ಞಾನಕ್ಕೆ ತಕ್ಕಂಥ ಉದ್ಯೋಗ ಲಭ್ಯವಾಗುವ ಯೋಗವನ್ನು ಕೂಡ ಕೊಡ್ತದೆ.
ಗುರುವಿನ ಪ್ರಾಬಲ್ಯತೆಯಿಂದಾಗಿ ನಿಮ್ಮ ಸಂಸ್ಕಾರಯುಕ್ತವಾದಂತಹ ಜ್ಞಾನದಿಂದ ತೆಗೆದುಕೊಳ್ಳುವ ನಿರ್ಣಯ ನಿಮಗೆ ಅತ್ಯಂತ ಲಾಭದಾಯಕ ಕೂಡ ಆಗತ್ತೆ. ಹಾಗೆಯೇ ಈ ಲಾಭಾಧಿಪತಿ ಅಂತ ಶುಕ್ರನು ಕೂಡ ಈ ಒಂದು ಗುರುವಿನ ಜೊತೆಗೆ ಬೆರೆತಿರುವುದರಿಂದ, ಶುಕ್ರನ ನೇರ ದೃಷ್ಟಿಯು ಇರುವುದರಿಂದಾಗಿ ಉದ್ಯೋಗಾದಿಗಳಲ್ಲೂ ಕೂಡ ನಿಮಗೆ ಲಾಭವನ್ನು ಪಡೆದುಕೊಳ್ಳುವಂಥ ಯೋಗವಂತೂ ಸೃಷ್ಟಿ ಆಗಿದೆ. ಇನ್ನು ಪಂಚಮಾಧಿಪತಿ ಅಂತ ಕುಜನೇ ದಶಮಕ್ಕೆ ಹೋಗಿ ಶನಿ ದೃಷ್ಟಿಯುಕ್ತನಾಗಿದ್ದರಿಂದ ಅನೇಕ ರೀತಿಯಲ್ಲಿ ನಿಮ್ಮ ಜ್ಞಾನವನ್ನು ಯದ್ವಾ ತದ್ವಾ ಉಪಯೋಗಿಸುವ ರೀತಿ ಏನಾದರೂ ನಿಮ್ಮಲ್ಲಿ ಕಂಡು ಬಂದರೆ ಶನಿ ಮತ್ತು ಕುಜನ ದೃಷ್ಟಿಯಿಂದ ನರದೌರ್ಬಲ್ಯಗಳು, ಮೆದುಳಿನ ಸಮಸ್ಯೆಗಳು ಮತ್ತು ಗರ್ಭಕೋಶದ ಸಮಸ್ಯೆಗಳು ಇತ್ಯಾದಿಗಳೆಲ್ಲ ಉಂಟಾಗುವಂಥದ್ದು, ರಕ್ತಹೀನತೆ ಉಂಟಾಗುವಂಥ ಲಕ್ಷಣಗಳು ಅತಿ ಹೆಚ್ಚಿನದಾಗಿರುವುದರಿಂದಾಗಿ ವಿದ್ಯೆಯನ್ನು ವಿವಾದಕ್ಕೆ ಬಳಸದೇ ಇರುವಂಥ ರೀತಿಯಲ್ಲಿ ಧನುರಾಶಿಯವರು ಜ್ಞಾನಕ್ಕೋಸ್ಕರ ಬಳಸಿದರೆ, ಅವರ ಕೌಶಲ್ಯಕ್ಕೋಸ್ಕರ ಬಳಸಿದರೆ ಅತ್ಯದ್ಭುತವಾದ ಫಲ ಸಿಗ್ತದೆ. ಇದೇ ಪಂಚಮ ಸ್ಥಾನದ ಅಧಿಪತಿಯ ಕುಜನ 10ನೇ ಮನೆಯಲ್ಲಿರುವ ರೀತಿ ನೀತಿಗಳಿಂದ ಮತ್ತು ಕರ್ಮ ಫಲವನ್ನು ಕೊಡ್ತಕ್ಕಂತಹ ಈ ಒಂದು ದ್ವಿತೀಯ ಸಿದ್ಧಿಸ್ಥಾನದಲ್ಲಿರ್ತಕ್ಕಂತಹ ಶನೈಶ್ಚರನ ದೃಷ್ಟಿ ಇರುವುದರಿಂದ ಇದು ಕೂಡ ಲಭ್ಯವಾಗಲಿಕ್ಕಿದೆ. ಇದು ನಿಮ್ಮ ಬುದ್ಧಿಮತ್ತೆಗೆ ಬಿಟ್ಟಂತಹ ವಿಚಾರ. ಆ ರೀತಿಯಾಗಿ ಬುದ್ಧಿಯನ್ನು ಬಳಸುವ ಅನಿವಾರ್ಯತೆ ಈ ಜಾತಕಕ್ಕೆ, ಈ ಒಂದು ರಾಶಿಗೆ ಈಗ ಅನಿವಾರ್ಯತೆ ಕಾಣ್ತದೆ. ನಿಮ್ಮ ಜಾತಕದ ಫಲವೂ ಕೂಡ ಅತ್ಯಂತ ಮುಖ್ಯವಾಗುತ್ತೆ. ಇದು ಕೇವಲ ರಾಶಿಯ ಫಲ, ಗಮನಿಸಿ. ಇನ್ನು ರಾಶಿಯಿಂದ 6ನೇ ಮನೆಯ ಅಧಿಪತಿಯಾದ ಶುಕ್ರ 7ನೇ ಮನೆಗೆ ಹೋಗ್ತಾ ಇರುವಂಥದ್ದು. ಕೆಲವರಿಗೆ ಅನಾರೋಗ್ಯ ಕೂಡ ಕಂಡು ಬರುವಂತಹ ಸಾಧ್ಯತೆ ಇದೆ ನೀರಿನಿಂದ. ಹಾಗಾಗಿ ಅಲರ್ಜಿ ಇತ್ಯಾದಿಗಳ ಸಿಂಪ್ಟಮ್ಸ್ ಬರ್ಬೋದು. ಬಹಳ ಎಚ್ಚರಿಕೆ ಇರುವಂಥದ್ದು ಅಗತ್ಯ. ಯಾಕೆಂದರೆ ಈ ಒಂದು ಶುಕ್ರನ ದೃಷ್ಟಿಯು ರಾಶಿಗೆ ಬಿದ್ದಿದ್ದರಿಂದ, ರೋಗಾಧಿಪತಿಯಾಗಿ ಶತ್ರುಗಳಾಗಿದ್ದರಿಂದ ಕೆಲವರಿಗೆ ಸ್ತ್ರೀಯರಿಂದ ಕಿರಿಕಿರಿ ಆಗುವಂಥದ್ದು, ಸ್ತ್ರೀಯರ ಜ್ಞಾನವು ಸದುಪಯೋಗವಾಗುವಂತಹ ಯೋಗ, ಸ್ತ್ರೀಯರಿಗೆ ಸ್ತ್ರೀಯರ ಜ್ಞಾನವು ಸದುಪಯೋಗವಾಗುವಂಥ ಜ್ಞಾನ, ಕೆಲವರಿಗೆ ಸ್ತ್ರೀಯರ ಮಾರ್ಗದರ್ಶನ ಉತ್ತಮವಾಗುವಂಥ ಯೋಗ, ಹಾಗೆಯೇ ವಿವಾಹದ ಇತ್ಯಾದಿಗಳಲ್ಲಿ ಅತ್ಯಂತ ಉತ್ತಮವಾದ ಫಲ ಮತ್ತು ಗುರುವೇ ಸಪ್ತಮದಲ್ಲಿ ಇರುವುದರಿಂದ ಕೆಲವರಿಗೆ ಉತ್ತಮವಾದ ಜ್ಞಾನವೇ ಪ್ರತಿಬಂಧಕವಾಗಿ ವಿವಾಹಕ್ಕೆ ಅಡ್ಡಿಯಾಗುವಂಥ ಯೋಗ. ಆದರೆ ಅದನ್ನು ನಿಮ್ಮ ಜ್ಞಾನಯುಕ್ತವಾದಂತಹ ಕಣ್ಣುಗಳಿಂದ ನೋಡಿದಾಗ ಅದು ಉತ್ತಮವಾಗಿ ವಿವಾಹ ಯೋಗವು ಕೂಡ ಖಂಡಿತವಾಗಿ ಲಭ್ಯವಾಗ್ತದೆ. ನಿಮ್ಮ ಜಾತಕವನ್ನು ಅನುಸರಿಸಿ ಅದನ್ನು ನಿರ್ಣಯ ಮಾಡಬೇಕಾಗತ್ತೆ. ಹಾಗೆಯೇ ವಿವಾಹೇಚ್ಛಕರಿಗೆ, ಪ್ರೇಮಿಗಳಿಗೆ ಎಲ್ಲವೂ ಕೂಡ ಇದು ಅತ್ಯುತ್ತಮವಾದ ಸೂಕ್ತವಾದ ಸಮಯ ಏನೋ ಹೌದು. ಆದರೆ ನಿಮ್ಮ ಮಾತು, ಆ ಸಪ್ತಮಾಧಿಪತಿ ಬುಧ ಅವರ ಜೊತೆ ಆಡುವ ಮಾತುಗಳು, ಮದುವೆ ಆದವರು ಗಂಡ ಹೆಂಡತಿಯರಲ್ಲಿ ಮಧ್ಯದಲ್ಲಿ ಆ ಗಂಡನ ಜೊತೆ ಆಡುವ ಮಾತು ಅಥವಾ ಹೆಂಡತಿಯ ಜೊತೆ ಆಡುವ ಮಾತುಗಳು, ಈ ರಾಹು ಪ್ರೇರಿತವಾಗಿ ಆಡುವ ಮಾತುಗಳು, ಪೂರ್ವಜನ್ಮದ ಪಾಪಾಂಶದಿಂದ ಹೊರಬರುವ ಮಾತುಗಳು ಅನೇಕ ವಿಧವಾದ ತೊಂದರೆಯನ್ನು ಉಂಟು ಮಾಡ್ತವೆ. ಅದು ನಿಮ್ಮ ಅನಾರೋಗ್ಯಕ್ಕೂ ಕೂಡ ಕಾರಣ ಆಗ್ಬೋದು. ಹಾಗಾಗಿ ಈ ಮಾತನ್ನು ಆಡುವಾಗ ರಾಹು ಪ್ರೇರಿತವಾದ ಮಾತು ಅಂತಂದರೆ ಹಠಯುಕ್ತವಾದ ಮಾತು, ನಾನು ಹೇಳಿದ್ದೇ ಆಗ್ಬೇಕನ್ನುವಂತಹ ಮಾತುಗಳು, ಮತ್ತು ಈ ಬುಧ ಅಷ್ಟಮದಲ್ಲಿದ್ದಾಗ ಅಸಂಬದ್ಧವಾದ ಆ ವಿಷಯಕ್ಕೆ ಸಂಬಂಧವಿಲ್ಲದ ಪದಗಳ ಪ್ರಯೋಗ ಇವೆಲ್ಲವೂ ಕೂಡ ನಿಮ್ಮ ಇಷ್ಟೊಂದು ಗುರುವಿನ ದೃಷ್ಟಿ ಅತ್ಯಂತ ಪ್ರಬಲವಾಗಿದ್ದರೂ ಕೂಡ ಜೀವನದಲ್ಲಿ ಅಸಮಾಧಾನವನ್ನು ಈ ಮಾಸ ಉಂಟು ಮಾಡಬಹುದು. ಅದಕ್ಕಾಗಿ ಎಚ್ಚರಿಕೆ ಬೇಕು. ಸಂಪೂರ್ಣ ಹಾಲಿಗೆ ಸ್ವಲ್ಪ ವಿಷ ಹಾಕಿದಿರೋದು ವಿಷವೇ ಆಗುವುದರಿಂದ ಎಷ್ಟೊಂದು ಒಳ್ಳೆಯ ಯೋಗವಿದ್ದರೂ ಕೂಡ ಹಾಲನ್ನು ಹಾಲಾಗಿ ಇಟ್ಟುಕೊಳ್ಳುವ ಸಂಸ್ಕೃತವಾದಂತಹ ಒಂದು ಆ ಪಾತ್ರೆ ನಮಗೆ ಬೇಕಾಗತ್ತೆ. ಅದಕ್ಕೋಸ್ಕರ ನಮ್ಮ ಬುದ್ಧಿಗೆ ಒರೆ ಹಚ್ಚುವಂಥ ಅಗತ್ಯ ಇದೆ. ಹಾಗಾಗಿ ಅದಕ್ಕಾಗಿ ಆಂಜನೇಯನ ಆರಾಧನೆ ದೈವ ಬಲವನ್ನು ಕೊಡುತ್ತೆ. ಹೀಗೆಯೇ ಈ ಒಂದು ವಿಚಾರದಲ್ಲಿ ಪರಿಹಾರವನ್ನು ಮತ್ತೆ ಹೇಳಲಿಕ್ಕಿದ್ದೇನೆ. ಈ ವಿಡಿಯೋವನ್ನು ತಪ್ಪದೇ ಕೊನೆವರೆಗೆ ನೋಡಿ, ಅತ್ಯದ್ಭುತವಾದಂತಹ ವೈಜ್ಞಾನಿಕ ಸತ್ಯವನ್ನು ಹೇಳ್ತೇನೆ. ಹಾಗೆಯೇ ಈ ನಂತರದಲ್ಲಿ ಈ ರಾಶಿಯ ಅಧಿಪತಿಯಾದಂತಹ ಗುರು ಸಪ್ತಮದಲ್ಲೇ ಇದ್ದು ನೇರ ದೃಷ್ಟಿಯನ್ನು ಬೀರೋದ್ರಿಂದಲೇ ನಿಮ್ಮ ಪೂರ್ವಜನ್ಮದ ಎಲ್ಲ ಪುಣ್ಯಾಂಶವನ್ನು ಪಡೆಯುವಂತಹ ಮಹಾಯೋಗ ಈ ಶ್ರಾವಣ ಮಾಸ ವಿಶ್ವಾವಸು ಸಂವತ್ಸರದಲ್ಲಿಯೇ ಇದೆ. ಹಾಗಾಗಿ ಒಂದೊಂದು ತಿಂಗಳಲ್ಲೂ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಈ ಒಂದು ಮಾಸದಲ್ಲಿ ಸಂಪೂರ್ಣವಾಗಿ ಈ ಗುರುವಿನ ನೇರ ದೃಷ್ಟಿ ಇದ್ದೇ ಇರುವುದರಿಂದ ಸಂಸ್ಕಾರಯುಕ್ತವಾಗಿ ನಿಧಾನವಾಗಿ ಚಿಂತನೆ ಮಾಡಿದಾಗ ಎಲ್ಲ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳುವ ಮಹಾ ಸಾಮರ್ಥ್ಯ ಕೂಡ ನಿಮಗಿದ್ದು ಉತ್ತಮವಾದಂತಹ ಫಲವನ್ನು ಪಡಿಬಹುದು. ಇನ್ನು ಅಷ್ಟಮದಲ್ಲಿ ರವಿ ಮತ್ತು ಶುಕ್ರ ಬುಧರು ಇರುವುದು ನಿಮ್ಮ ಆರೋಗ್ಯದ ಬಗ್ಗೆ ಅತಿ ಹೆಚ್ಚಿನ ಗಮನ ಬೇಕು. ಯಾವುದಾದ್ರು ರೀತಿಯ ಕಂಟಕಗಳಿದ್ದರೆ ಖಂಡಿತವಾಗಿಯೂ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಮೂರು ಗ್ರಹದ ಪ್ರಭಾವ ಅಷ್ಟಮದಲ್ಲಿ ಬರುವುದರಿಂದ ತುಂಬ ತೊಂದರೆಗಳು ಉಂಟಾಗುವಂಥ ಲಕ್ಷಣಗಳಿರ್ತದೆ. ಅದಕ್ಕೋಸ್ಕರವಾಗಿ ಜಾತಕದ ಪರಿಶೀಲನೆ ಅತ್ಯಂತ ಅಗತ್ಯ ಕೂಡ ಆಗ್ಬೋದು. ಎಚ್ಚರಿಕೆಯಿಂದ ಇರಿ. ಇನ್ನು ಇಲ್ಲಿ ರವಿಯು 8ನೇ ಮನೆಯಿಂದ 9ನೇ ಮನೆಗೆ ಬಂದಿರುವುದು ಪಿತೃವರ್ಗದ ಸಂಪೂರ್ಣ ಆಶೀರ್ವಾದ. ಸ್ವಸ್ಥಾನಕ್ಕೆ ಬಂದಂತಹ ರವಿ ಕೇತುಯುಕ್ತಿಯನ್ನು ಹೊಂದಿದ್ದು ರಾಹುವಿನ ದೃಷ್ಟಿಯುಕ್ತನಾಗಿರುವುದು ಪಿತ್ರಾರ್ಜಿತವಾದಂತಹ ಆಸ್ತಿ ಇತ್ಯಾದಿಗಳಲ್ಲಿ ಕೆಲವೊಂದಿಷ್ಟು ಮುಸುಕು ಬರುವಂತಹ ಸಾಧ್ಯತೆಗಳಿದ್ದು ಅದಕ್ಕೆ ಆ ಒಂದು ಈಶ್ವರ ಆರಾಧನೆ, ನಾಗಾರಾಧನೆಯನ್ನು ಮಾಡುವುದರಿಂದ, ಗಣಪತಿ ಆರಾಧನೆ ಮಾಡುವುದರಿಂದ ಅಂತಹ ವಿಚಾರಗಳಲ್ಲಿ ಅನೇಕ ಸುಲಭವಾದ ವ್ಯವಹಾರ ಆಗಲಿಕ್ಕೆ ಅವಕಾಶ ಆಗ್ಬೋದು. ಆರೋಗ್ಯದ ಕಡೆ ಗಮನ ಕೊಡಿ. ಗೊತ್ತಿಲ್ಲದಂತಹ ವಿಟಮಿನ್ ಇನ್ಬ್ಯಾಲೆನ್ಸ್, ಹಾರ್ಮೋನ್ ಇನ್ಬ್ಯಾಲೆನ್ಸ್ ಇತ್ಯಾದಿಗಳು ಆಗುವಂಥ ಲಕ್ಷಣಗಳು ಕೂಡ ಕಂಡು ಬರ್ತಾ ಇರೋದ್ರಿಂದ ಅಲರ್ಜಿ ಮತ್ತು ಈ ವಿಟಮಿನ್ ಇನ್ಬ್ಯಾಲೆನ್ಸ್ ಇತ್ಯಾದಿಗಳ ಬಗ್ಗೆ ಗಮನ ಕೊಡೋದು ತುಂಬ ಒಳ್ಳೆಯದು. ಹಾಗೆಯೇ ಈ ಒಂದು ರವಿಯು ಭಾಗ್ಯದಲ್ಲಿ ಬಂದಿರುವುದರಿಂದಲೇ ಪಿತೃವರ್ಗದ ಆಶೀರ್ವಾದ, ಕುಲದೇವತಾ ಆಶೀರ್ವಾದಕ್ಕೆ ಕೆಲವೊಂದಿಷ್ಟು ಕೇತುವಿನಿಂದ ತಡೆಯಾಗುವ ಲಕ್ಷಣ ಇರುವುದರಿಂದ ಗಣಪತಿಯನ್ನು ನಿತ್ಯ ಆರಾಧನೆ ಮಾಡಿದ್ರೆ ನಿಮ್ಮ ಯೋಗಗಳು ತೆರೆದುಕೊಳ್ತವೆ. ಇಲ್ಲ ಅಂದರೆ ನಿಮ್ಮ ನಿಮ್ಮ ಜಾತಕಕ್ಕೆ ತಕ್ಕಂತೆ ಈ ಕೇತು ಸಂಬಂಧಿಯಾದಂಥ ಗಣಪತಿ ಆರಾಧನೆ ಭಿನ್ನ ಭಿನ್ನವಾಗಿ ಮಾಡಬೇಕಾಗತ್ತೆ. ಯಾವ ವ್ಯಕ್ತಿಯ ಜಾತಕದಲ್ಲಿ ಯಾವ ರೀತಿಯ ಗ್ರಹಸ್ಥಿತಿ ಇದೆ, ಯಾವ ನಾಮದ ಅಗತ್ಯ ಇದೆ ಇತ್ಯಾದಿಗಳು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿದಾಗ ಯಾವ ರೀತಿಯ ಆರಾಧನೆ ಮಾಡಿದ್ರೆ ಅತ್ಯುತ್ತಮ ಎನ್ನುವಂತಹ ಚಿಂತನೆ ಬಂದಾಗ ಮಾತ್ರ ಈ ಒಂದು ಉತ್ತಮವಾದ ಫಲವನ್ನು ಪಡೆಯೋದಕ್ಕೆ ನಿಮಗೆ ಸಾಧ್ಯವಾಗ್ತದೆ. ಹಾಗೆಯೇ ಇನ್ನು ರಾಶಿಯಿಂದ 10ನೇ ಮನೆಯಲ್ಲಿ ವ್ಯಯಾಧಿಪತಿಯಾದ ಕುಜ ಮತ್ತು ಪಂಚಮಾಧಿಪತಿಯಾದ ಕುಜ ಇದ್ದಿದ್ದರಿಂದ ನಿಮ್ಮ ಜ್ಞಾನವು ದಶಮಕ್ಕೆ ಕರ್ಮಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ನಿಮ್ಮ ಜ್ಞಾನದ ಸದುಪಯೋಗದ ಸಮಯ ಈ ಒಂದು ಶ್ರಾವಣ ಮಾಸದಲ್ಲಿ ಲಭ್ಯವಾಗಲಿಕ್ಕಿದೆ. ಅದರ ಸದುಪಯೋಗವನ್ನು ಮಾಡಿಕೊಳ್ಳಿ. ಇನ್ನು 11ನೇ ಮನೆಯ ಅಧಿಪತಿ ಅಂತ ಶುಕ್ರನ ನೇರ ದೃಷ್ಟಿ ಈ ಒಂದು ರಾಶಿಗೆ ಇರುವುದರಿಂದ ಈ ಭಾಗ್ಯಾಧಿಪತಿಯ ಅಂತ ಲಾಭಾಧಿಪತಿ ಅಂತ ಶುಕ್ರನಿಂದಾಗಿ ಅತ್ಯುತ್ತಮವಾದ ಲಾಭವನ್ನು ಗಳಿಸುವಂಥ ಯೋಗ ದೇವಿಯ ಆರಾಧನೆಯಿಂದ ಲಭ್ಯವಾಗಲಿಕ್ಕಿದೆ. ಇನ್ನು 12ನೇ ಮನೆ ಅಧಿಪತಿ ಅಂತ ಕುಜನೇ ದಶಮಕ್ಕೆ ಬಂದಿದ್ದರಿಂದ ಕಳೆದುಕೊಳ್ಳುವ ಉದ್ಯೋಗ ಅಥವಾ ಕಳೆದುಕೊಂಡ ಉದ್ಯೋಗ ಇರುವಾಗ ಇನ್ನೊಂದು ಉದ್ಯೋಗವನ್ನು ಸೇರುವ ಸಮಯ, ಈ ರೀತಿಯಾದಂತಹ ವ್ಯವಸ್ಥೆಗಳು ಕಂಡುಬರ್ಬೋದು ನಿಮ್ಮ ನಿಮ್ಮ ಜಾತಕಕ್ಕೆ ಅನುಗುಣವಾಗಿ. ಮಿತ್ರರೇ, ಅದ್ಭುತವಾದ ಒಂದು ವೈಜ್ಞಾನಿಕ ಸತ್ಯ ಹೇಳ್ತೇನೆ ಅಂತ ಹಿಂದೆ ಹೇಳಿದೆ, ಅದನ್ನು ಈಗ ಹೇಳ್ತೇನೆ ಕೇಳಿ. ಯಾವ ಬುಧನು ಅಷ್ಟಮದಲ್ಲಿ ರಾಹುವಿನ ತೃತೀಯದಲ್ಲಿ ಸ್ಥಿತಿಯಲ್ಲೂ, ಬುಧನು ಅಷ್ಟಮದಲ್ಲೂ, ಕೇತುವು ಭಾಗ್ಯದಲ್ಲಿ ಕುಳಿತು ರಾಹು ದೃಷ್ಟಿಯುಕ್ತವಾದಂತಹ ಆ ದಶಮವು, ಹಾಗಾಗಿ ಆ ಕರ್ಮಸ್ಥಾನದಲ್ಲಿ ಅಲ್ಲ ಭಾಗ್ಯವು ಇರುವುದರಿಂದ ಭಾಗ್ಯಾಧಿಪತಿಯು ಭಾಗ್ಯಸ್ಥಾನದಲ್ಲಿದ್ದು ಎಲ್ಲ ರೀತಿಯ ಸ್ಥಿತಿಗಳನ್ನು ನೋಡಿದಾಗ ಧನುರಾಶಿಯವರ ಪುಣ್ಯಗಳು ಉತ್ತಮವಾಗಿ ಹಾಗೆ ಉಳಿದುಕೊಂಡು ಅದರ ಫಲವನ್ನು ಮಾತ್ರ ಅನುಭವಿಸಬೇಕು ಅಂತಾದರೆ ಧನುರಾಶಿ ಅಧಿಪತಿ ಅಂತಹ ಸಂಸ್ಕಾರಕಾರಕ ಗುರುವು ಅತ್ಯುತ್ತಮವಾದ ಸ್ಥಾನದಲ್ಲಿ ಇದ್ದಿದ್ದರಿಂದ ನಿಮ್ಮ ಸಂಸ್ಕಾರವು ನಿಮ್ಮ ಮಾತಿನ ಮೂಲಕ ಹೊರಬರಬೇಕು. ಈ ಮಾತು ಎನ್ನುವಂಥದ್ದು ಅಷ್ಟಮಕ್ಕೆ ಹೋಗೋದ್ರಿಂದ ಸಂಸ್ಕಾರ ಒಳ್ಳೆಯದಿದ್ದು ಆಡುವ ಮಾತು ಅಸಂಸ್ಕಾರಯುಕ್ತವಾಗಿದ್ದರೆ ಇದು ದೋಷಯುಕ್ತವಾಗ್ತದೆ. ಮತ್ತು ಶಬ್ದೇ ಶಕ್ತಿ ಎಂಬುದಾಗಿ ವ್ಯಾಕರಣಶಾಸ್ತ್ರ ಹೇಳುತ್ತೆ. ನಾವು ಯಾವ ಶಬ್ದ ಮಾತಾಡ್ತೀವೋ ಅದಕ್ಕೊಂದು ಶಕ್ತಿ ಇರುತ್ತೆ. ಹೇಗೆ ಅಂತ ನೋಡ್ತಾ ಹೋದರೆ, ಕಂಪ್ಯೂಟರ್ ಇದೆ, ಮೊಬೈಲ್ ಇದೆ, ಎಲ್ಲವೂ ಇದೆ. ನಮ್ಮ ತಲೆಯಲ್ಲಿ ಸಾವಿರಾರು ನ್ಯೂರಾನ್ಸ್ಗಳಿದೆ, ಸಾವಿರಾರು ಕಂಪ್ಯೂಟರ್ಗಳ ಶಕ್ತಿಯನ್ನು ಹೊಂದಿದೆ. ಹೇಗೆ ಕೆಲಸ ಮಾಡುತ್ತೆ? ಎಲ್ಲ ಸ್ಟೋರೇಜ್ ಇಲ್ಲೇ ಇದೆ. 7 ಜನ್ಮದ ಎಲ್ಲ GB ಎಲ್ಲಿ ಸ್ಟೋರ್ ಆಗಿಬಿಟ್ಟಿದೆ, ತುಂಬ GB ಇದೆ. ಶನಿಯ ಒಂದು ಪ್ರಭಾವದಿಂದ ಅಲ್ಲಷ್ಟು ಏನು ಸ್ಟೋರ್ ಆಗಿದೆ, 7 ಜನ್ಮದ್ದು ಕೂಡ, ಪೂರ್ವ ಜನ್ಮದ್ದೆಲ್ಲವೂ ಕೂಡ ಅಲ್ಲಿ ಸ್ಟೋರ್ ಆಗಿದೆ. ಆಗ ಸ್ವಾಭಾವಿಕವಾಗಿ ನಾವು ಏನು ಮಾತಾಡ್ತೇವೋ, ಏನು ಕೇಳ್ತೇವೋ, ಏನು ನೋಡ್ತೇವೋ ಅದನ್ನು ನೋಡಿ ಒಂದು ಜ್ಞಾನ ಫೈಲ್ ಓಪನ್ ಆಗುತ್ತೆ. ಹೇಗೆ ನಮ್ಮ ಕ್ಲಿಕ್ ಆಪ್ಷನನ್ನು ದೇವ್ರ ನಾಲಿಗೆಯಾಗಿ ಕೊಟ್ಟಿದ್ದಾನೆ. ಈ ನಾಲಿಗೆಯಿಂದ ಏನು ಹೇಳ್ತೇವೆ ಒಬ್ರಿಗೆ ಹರ್ಟ್ ಆಗುತ್ತೆ, ಹಾಗೆ ಇನ್ನೊಬ್ಬರಿಗೆ ಸಂತೋಷ ಆಗುತ್ತೆ. ಹೀಗಾಗಿ ಜಿಹ್ವೆ ಪ್ರಮಾಣಂ ಜಾನೀಹಿ ಭಾಷಣೆ ಭೋಜನೆ ಪಿಚ ಅಂತ ಕವಿ ಹೇಳ್ತಾನೆ. ಒಂದು ಪ್ರಮಾಣ ಗೊತ್ತಿರಬೇಕು ನಾಲಿಗೆಗೆ, ಮಾತ್ರೆಗೂ ಮತ್ತು ಆಹಾರಕ್ಕೂ. ಟೇಸ್ಟ್ ಇದೆ ಅಂತ ತುಂಬ ತಿಂದರೆ ಅನಾರೋಗ್ಯ ಆಗುತ್ತೆ, ಅದೇ ಸದ್ಯ ಪ್ರಾಣಾಪಹಾರಿಣಿ ಅಂತ ಹೇಳಿದ್ದಾರೆ. ಹಾಗಾಗಿ ಆ ಒಂದು ಆಹಾರದ ವಿಚಾರದಲ್ಲಿರ್ಬೋದು, ಹಾಗೆ ಮಾತಿನ ವಿಚಾರದಲ್ಲಿರ್ಬೋದು, ಅದಕ್ಕೊಂದು ಪ್ರಮಾಣ ಇದೆ. ಅದನ್ನೇ ಜ್ಞಾನ, ಆ ಪ್ರಮಾಣದ ಜ್ಞಾನ ಬೇಕಾಗತ್ತೆ. ಹಾಗಾಗಿ ಮಾಡುವ ಮಾತಿನಲ್ಲಿ ಹಠವಿರಬಾರದು. ಹಾಗಾಗಿ ಈ ಒಂದು ಶ್ರಾವಣ ಮಾಸ ಹಠಯುಕ್ತವಾದಂತಹ ಮಾತನ್ನು ಆಡ್ತಾ ಬಂದರೆ ನಿಮ್ಮ ಜ್ಞಾನ ಸದುಪಯೋಗ ಆಗ್ತಾ ಇಲ್ಲ ಅಂತ ಅರ್ಥ. ಹಾಗಾಗಿ ಮಿತ್ರರೇ, ಈ ಕ್ಲಿಕ್ ಆಪ್ಷನ್ ಏನಿದೆಯಲ್ಲ, ಇದು ಶಬ್ದವನ್ನು ಹೊರಹಾಕುವಂಥ ವ್ಯವಸ್ಥಿತವಾದಂತಹ ಒಂದು ಯಂತ್ರ.
ಈ ಶಬ್ದ ಹೊರಗಡೆ ಬರ್ತಾ ಇದೆ ಅಂತಾದರೆ ನೋಡಿ, ವೇದಗಳ ಮಂತ್ರಗಳಲ್ಲಿ ಎಷ್ಟೊಂದು ಶಕ್ತಿ ಇದೆ. ಕಾರಣ ಏನು ಅಂದರೆ ಶಬ್ದದಲ್ಲಿ ಅಂತಹ ಶಕ್ತಿ ಇದೆ. ನಾವು ಯಾವ ಶಬ್ದವನ್ನು ಹೇಳ್ತೇವೋ, ಯಾವ ವಸ್ತುವನ್ನು ನೋಡ್ತೇವೋ, ಉದಾಹರಣೆಗೆ ಇದೊಂದು ಗಂಟೆ ನೋಡಿದ್ರಿ, ಈ ಕಸಾರ ದೇವಿ ಹತ್ರ ಹೋದಾಗ ಉತ್ತರಾಂಚಲ್ನಲ್ಲಿ ಗೋಲು ದೇವತೆಯ ಆಶ್ರಮದಿಂದ, ಆ ಒಂದು ದೇವಸ್ಥಾನದಿಂದ ತಂದಂತಹ ಗಂಟೆ. ನಿಮಗೆ ಈ ಗಂಟೆಯನ್ನು ಅಥವಾ ಘಂಟಾನ ಅದಕ್ಕೆ ಕೇಳಿದಾಗ ಯಾವುದೋ ದೇವಾಲಯದ ನೆನಪಾಗ್ಬೋದು. ನನ್ನ ಮೆಮೊರಿಯಲ್ಲಿ ಏನಿದೆ, ಆ ಮೆಮೊರಿಯಲ್ಲಿ ಯಾವುದಿದೆ ಅಂತ ಕೇಳಿದ್ರೆ, ನಾ ಗೋಲು ದೇವತೆ ಹತ್ರ ಹೋಗಿದ್ದೆ. ಸಾವಿರಾರು ಗಂಟೆಗಳು, ಅತ್ಯಂತ ದೊಡ್ಡ ದೊಡ್ಡ ಗಂಟೆಗಳು, ಅತ್ಯಂತ ಧ್ವನಿಯುಕ್ತವಾದ ಗಂಟೆಗಳು, ವಿವಿಧ ಶಬ್ದವನ್ನು ಉಂಟು ಮಾಡುವಂಥದ್ದು, ಅನೇಕರು ಅಲ್ಲಿ ಸಮರ್ಪಣೆ ಮಾಡಿದ ಗಂಟೆಗಳು, ಅಲ್ಲಿ ಬಂದ ಭಕ್ತಾದಿಗಳು, ಇವೆಲ್ಲವೂ ಕೂಡ ಒಂದಕ್ಕೆ ಒಂದಂತೆ ಪುಂಖಾನುಪುಂಖವಾಗಿ ಆ ನೆನಪಿನ ಫೈಲ್ ಓಪನ್ ಆಗುತ್ತೆ. ಹಾಗಾಗಿ ಈ ಫೈಲ್ ಓಪನ್ ಆದ ತಕ್ಷಣ ಏನಾಗುತ್ತೆ, ನಮಗೆ ಆ ಜ್ಞಾನದ ಜೀವನಕ್ಕೆ ಅಪ್ಲೈ ಆಗ್ತಾ ಹೋಗುತ್ತೆ. ಓ ಹೌದು, ಇದು ನಾವು ಹೇಗೆ ಮಾಡಬೇಕು, ಈ ಜ್ಞಾನ ಓಪನ್ ಆಗುತ್ತೆ. ಹಾಗೆ ನಾವು ಆಡುವ ಮಾತುಗಳು ಯಾವುದಿರತ್ತೆ ಅನ್ನೋದ್ರ ಮೇಲೆ, ಉದಾಹರಣೆ ಈ ಅಷ್ಟಮದಲ್ಲಿ ಬುಧ ಬಂದಾಗ ನಿಮ್ಮ ಮಾತಿನಲ್ಲಿ ಎಕ್ಸಾಂಪಲ್ ಹಿಂದಿನ ರಾಶಿಯವರೆಗೂ ಹೇಳಿದ್ದೇನೆ, ಎಕ್ಸಾಂಪಲ್ ಸಾಯಿ ಅನ್ನುವಂಥ ಶಬ್ದ. ಕೆಲವರು ಪ್ರಶ್ನೆ ಕೇಳಿದಾಗ ಇದೆಲ್ಲ ಗಮನಕ್ಕೆ ಬಂದು ಕೇಳಿದಾಗ ಅವರು ಒಪ್ಕೊಳ್ತಾರೆ. ಯಾಕೆ? ಪ್ರಶ್ನೆಯಲ್ಲಿ ಗೋಚರವಾದಾಗ. ಯಾಕೆ ಅಂತ ಕೇಳಿದ್ರೆ, ಸಾಯಿ, ನೀನು ಸಾಯಿ, ನಾನು ಸುತ್ತೋಗ್ತೇನೆ, ಈ ರೀತಿಯಾದಂತಹ ನೆಗೆಟಿವ್ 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 ಆ ಒಂದು ಋಣಾತ್ಮಕ ಶಬ್ದಗಳು ಪುಂಖಾನುಪುಂಖವಾಗಿ ಸಿಟ್ಟು ಬಂದಾಗಲೋ, ಬೇಸರ ಆದಾಗಲೋ, ಸುಸ್ತಾದಾಗಲೋ ಬರ್ತಾ ಇರುತ್ತಲ್ಲ. ಆ ಬರುವಾಗ ಏನಾಗತ್ತೆ ಅಂತ ಕೇಳಿದ್ರೆ, ಆ ಶಬ್ದ ಹೇಳಿದ ತಕ್ಷಣ ನಮ್ಮ ಮೈಂಡ್ ಸಖತ್ ಪವರ್ಫುಲ್ ಇದೆ, ಇದು ಹಿಂದಿನ ಜನ್ಮದ ಎಲ್ಲ ಫೈಲ್ಗಳನ್ನು ಅದಕ್ಕೆ ಸಂಬಂಧಪಟ್ಟು ಓಪನ್ ಮಾಡೋಕ್ಕೆ ಶುರು ಮಾಡುತ್ತೆ. ಇದರಿಂದ ಏನಾಗುತ್ತೆ ನೋಡಿ, ಬೇಸರ ಮಾಡ್ಕೊಂಡಿದ್ದವನು ಬೇಸರವಾಗ್ತಾನೆ ಇರ್ತಾನೆ, ರಿಕವರಿ ಆಗೋದಿಲ್ಲ. ಅಳ್ತಾ ಇದ್ದವನು ಅಳ್ತಾನೆ ಇರ್ತಾನೆ, ಜೀವನ ಹಾಳಾಗೋಯ್ತು ಅಂತ ಯೋಚನೆ ಮಾಡ್ತಾನೆ, ರಾತ್ರಿ ಬೆಳಗ್ಗೆ ಎಲ್ಲ ಯೋಚನೆ ಮಾಡ್ತಾನೆ ಇರ್ತಾನೆ. ಹೀಗೆ ಆ ಫೈಲ್ಗಳು ಓಪನ್ ಆಗೋದಕ್ಕೆ ಶುರು ಆಗ್ತವೆ. ಇದನ್ನೇ ಕರ್ಮಫಲದಾತ ಶನಿ ಮಾಡ್ತಾ ಹೋಗುವಂಥದ್ದು. ಶನೇಶ್ವರ ನಿಧಾನವಾಗಿ ಆ ಫೈಲ್ಗಳನ್ನು ಓಪನ್ ಮಾಡಿ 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 ಬಿಡ್ತಾನೆ. ನಮ್ಮ ಜೀವನಕ್ಕೆ ಅದೇ ಅಪ್ಲೈ ಆಗೋಕ್ಕೆ ಶುರು ಆಗುತ್ತೆ, ಅದೇ ನಿರ್ಣಯ ಹೊರಗೆ ಬಂದ್ಬಿಡುತ್ತೆ, ನಮ್ಮ ಜೀವನ ಅದೇ ರೀತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಮಗೆ ಏನು ಆಗಬೇಕು ಎನ್ನುವ ಉತ್ತಮ ಚಿಂತನೆ ಇದೆಯೋ ಅಂಥ ಸುಸಂಸ್ಕಾರಯುಕ್ತವಾದ ಶಬ್ದಗಳು ಮಾತ್ರ ಸದಾ ಪ್ರಯೋಗದಲ್ಲಿ ಬಂದಾಗ ನಮ್ಮ ಜೀವನದ ಅನೇಕ ಜನ್ಮದ ಆ ಉತ್ತಮ ಜ್ಞಾನವು ಓಪನ್ ಆಗ್ತಾ ಹೋಗುತ್ತೆ. ಆ ಓಪನ್ ಆಗ್ತಾ ಹೋದಾಗ ಅದಕ್ಕೆ ತಕ್ಕಂತಹ ಯೋಗಗಳು ಸೃಷ್ಟಿಯಾಗ್ತವೆ, ಅದಕ್ಕೆ ತಕ್ಕಂತಹ ರೋಗ ನಿವಾರಣೆಗಳು ಉಂಟಾಗ್ತಾ ಹೋಗ್ತವೆ. ಹಾಗಾಗಿ ಬುಧನಿಂದ ಬುದ್ಧಿಯು ಅತ್ಯಂತ ಆ ಫೈಲ್ ಓಪನ್ ಆಗ್ತಾ ಹೋದಾಗ ನಮ್ಮ ಜೀವನ ನಿರ್ಣಯ ಆಗ್ತಾ ಬರುತ್ತೆ. ಆದ್ದರಿಂದ ಮಿತ್ರರೇ, ನಮ್ಮ ಶಬ್ದ ಪ್ರಯೋಗ ಅತಿ ಮುಖ್ಯವಾಗಿರುತ್ತೆ. ಅದರಲ್ಲೂ ಅಷ್ಟಮದಲ್ಲಿ ಬುಧ ಬಂದಾಗ ನಿಮ್ಮ ಮಾತಿನ ಬಗ್ಗೆ ಧನುರಾಶಿಯವರು ಬಹಳ ಎಚ್ಚರಿಕೆಯಿಂದ ಇರಿ. ಆಡುವ ಮಾತುಗಳು ಸುಸಂಸ್ಕಾರಯುಕ್ತವಾಗಿರಲಿ ಮಿತ್ರರೇ. ಹಾಗೆ ಈ ಕಾಮೆಂಟ್ ಮಾಡುವಾಗಲೂ ಕೂಡ ನಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ನಮ್ಮ ಬುದ್ಧಿ ನಿರ್ಣಯಿಸಿದಂತೆ ಕೈ ಬೆರಳುಗಳು ಕಾಮೆಂಟ್ ಮಾಡೋದಕ್ಕೆ ಪ್ರಕ್ರಿಯೆಯನ್ನು ಶುರು ಮಾಡ್ತವೆ. ಹಾಗಾಗಿ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಸಂಸ್ಕಾರಗಳಿಗೆ ತಕ್ಕಂತೆಯೇ ಆ ಶಬ್ದಗಳನ್ನೇ ಬಳಸಿ ನೀವು ಖಂಡಿತವಾಗಿ ಕಾಮೆಂಟ್ ಮಾಡಿ, ಸದಾ ಸ್ವಾಗತ. ಹಾಗೆಯೇ ಮಿತ್ರರೇ, ಈ ವಿಡಿಯೋವನ್ನು ಖಂಡಿತವಾಗಿಯೂ ಧನುರಾಶಿಯವರು ಅನೇಕರ ಒಳಿತಿಗಾಗಿ ಚಿಂತಿಸಿ ಜಗದ್ಧಿತಾಯ, ಈ ಒಂದು ಲೋಕ ಕಲ್ಯಾಣಕ್ಕಾಗಿ ನಮ್ಮ ಜೊತೆ ನೀವು ಕೂಡ ಕೈ ಜೋಡಿಸ್ತೀರಾ ಅಂತ ಭಾವಿಸ್ತಾ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದಿದ್ದವರಿಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡದಿದ್ದರೆ ಮಾಡಿ. ಧನ್ಯವಾದಗಳು ಮಿತ್ರರೇ. ಎಲ್ಲ ಋಷಿ ಪರಂಪರೆಯನ್ನು ನಮಿಸ್ತಾ, ಗುರು ಪರಂಪರೆಯನ್ನು ನಮಿಸ್ತಾ, ನಿಮಗೆಲ್ಲ ಆತ್ಮ, ನಿಮ್ಮೆಲ್ಲ ವ್ಯಕ್ತಿಗಳಿಗೂ ಕೂಡ ಆತ್ಮೀಯವಾದ ವಂದನೆಯನ್ನು ಸಲ್ಲಿಸ್ತಾ ಈ ಒಂದು ಧನುರಾಶಿಯ ಫಲವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು.